KR PETE ತಾಲೂಕಿನ ಹೊಸಹೊಳಲು ಪಟ್ಟಣದ ನಿವಾಸಿ ಆಗಿರುವ ಉದ್ಯಮಿಗಳು, ಸಮಾಜ ಸೇವಕರಾದ ನಂಜುಂಡಸ್ವಾಮಿ ಅವರು ಶ್ರೀಕಂಠಯ್ಯ ಹಾಗೂ ಜಯಮ್ಮರವರ ಸುಪುತ್ರರಾಗಿದ್ದು, ಕಡು ಬಡತನದಲ್ಲಿ ತಮ್ಮ ಶಿಕ್ಷಣವನ್ನು ನಡೆಸಿದ ಇವರು ತಮ್ಮ ಕಷ್ಟ ಕಾಲದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿಯನ್ನು ಕಂಡು ಕೆ.ಆರ್.ಪೇಟೆಯನ್ನು ತೊರೆದು ಬೆಂಗಳೂರಿನತ್ತ ಜೀವನ ಕಟ್ಟಿಕೊಳ್ಳಲು ಪಯಣ ಬೆಳೆಸಿದ ಇವರು ನನ್ನಂತೆಯೇ ಬೇರೆಯವರು ಕಷ್ಟಕ್ಕೆ ತುತ್ತಾಗಬಾರದೆಂದು ತೀರ್ಮಾನಿಸಿ ಬೆಂಗಳೂರಿನಲ್ಲಿ ತಮ್ಮದೇ ಆದ ಆಟೋಮೊಬೈಲ್ ಕಂಪನಿ ತೆರೆದು ಸುಮಾರು 40ರಿಂದ 50 ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸಿರುವ ಇವರು ಸಿನಿಮಾ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸಿ ನಟನೆಗೂ ಸೈ ಎನಿಸಿಕೊಂಡಿರುವ ನಂಜುಂಡಸ್ವಾಮಿ ಕನ್ನಡದಲ್ಲಿ ಜೋಕಾಲಿ ಧಾರಾವಾಹಿಯಲ್ಲಿ ನಟಿಸಿ ಮನೆ ಮಾತಾಗಿರುವ ಹೊಸಹೊಳಲು ಗ್ರಾಮದ ನಂಜುಂಡಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ರಾಜಕೀಯ ರಂಗದಲ್ಲಿ ಧುಮುಕಿ ಯುವಕರಿಗೆ ಉದ್ಯೋಗ, ಸಾರ್ವಜನಿಕ ಕುಂದುಕೊರತೆಗಳನ್ನು ಆಲಿಸಲು ರಾಜಕೀಯ ಪ್ರವೇಶ ಮಾಡುವುದಾಗಿ ತಮ್ಮ ಕಷ್ಟಗಳು, ನಡೆದು ಬಂದ ದಾರಿಯ ಬಗ್ಗೆ ಕೆ.ಆರ್.ಪೇಟೆ ಪಟ್ಟಣದಲ್ಲಿರುವ ಮಾಧ್ಯಮ ಸ್ಟುಡಿಯೋ ಕಚೇರಿಯಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾಧ್ಯಮ ಸ್ಟುಡಿಯೋ ಕಚೇರಿಯ ಪತ್ರಿಕಾ ಸಮ್ಮಿತ್ರರು ನಂಜುಂಡಸ್ವಾಮಿ, ಪ್ರವೀಣ್, ರಘು, ನವೀನ್ ರವರಿಗೆ ಸನ್ಮಾನಿಸಿ ಗೌರವಿಸಿದರು.
ಸಾಧಕರ ವೇದಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ಸಮಾಜ ಸೇವಕರು, ಕಲಾವಿದರು ಆದಂಥ ನಂಜುಂಡಸ್ವಾಮಿಯವರು ನಮ್ಮೊಂದಿಗಿದ್ದಾರೆ. ಅವ್ರನ್ನ ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಾವು ಸಮಾಜ ಸೇವೆ ಮಾಡುವ ಮೂಲಕ ಒಂದಷ್ಟು ಸೇವೆ ಮಾಡ್ತಾ ಬಂದಿದ್ದೀರಿ. ಸರ್, ತಮ್ಮ ಪರಿಚಯ ಮಾಡ್ಕೋಬೋದಾ?
ನಮಸ್ಕಾರ, ನನ್ನ ಹೆಸರು ನಂಜುಂಡಸ್ವಾಮಿ. ಇವಾಗ ಪ್ರೆಸೆಂಟಾಗಿ ಬೆಂಗಳೂರಲ್ಲಿ ಉದ್ಯಮ ನಡೆಸ್ತಾ ಇದ್ದೀನಿ. ಒಂದು 25ರಿಂದ 30 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಮತ್ತು ಸೈಡಲ್ಲಿ ಏನೋ ನಾನು ಒಂದು ಹಾಡು ಹೇಳೋದಾಗ್ಬೋದು, ನಟನೆ ಮಾಡ್ಬೋದು. ಈಗ ಪ್ರೆಸೆಂಟಾಗಿ ಊರಿನ ನಮ್ಮ ಜನ್ಮಸ್ಥಳದಲ್ಲಿ ಹೊಸಹೊಳಲಿನಲ್ಲಿ ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ನಮಸ್ಕಾರ. ಈಗ ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸ್ ಗಂಟ ಹೊಸಹೊಳಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ತಿರ್ಗಾ 8ರಿಂದ ಫಸ್ಟ್ PUC ಗಂಟ ಇಲ್ಲೇ ಗೌರ್ಮೆಂಟ್ ಕಾಲೇಜಲ್ಲೇ ಓದಿದ್ದು. ಈಗ ನನಗೆ ಆ ಊರನ್ನ ಬಿಟ್ಟು, ಹೊಸಹೊಳಲು ಬಿಟ್ಟು ದೊಡ್ಡ ಸಮುದ್ರ ಆದಂಥ ಬೆಂಗಳೂರಿಗೆ ಏನಕ್ಕೆ ಹೋದೆ ಅಂದರೆ, ನನ್ನ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಒಂದು 7ನೇ ಕ್ಲಾಸ್ ಓದ್ತಾ ಇರ್ತೀನಿ. ಇಲ್ಲೇ ಶಿಕ್ಷಕರ ಭವನ ಇದೆಯಲ್ಲ, ಇಲ್ಲಿ ಒಂದು ಮದುವೆ ನಡೀತಾ ಇರ್ತದೆ.
ಹಾಂ ಹಾಂ. ಹ್ಞೂ
ಆ ಮದುವೆಗೆ ನಾನು, ಅವರು ಬೇರೆ ಸಮುದಾಯದವರು, ಬೇರೆ ಇದು ಸೆಟ್ರು ಮದುವೆ ನಡೀತಾ ಇರ್ತದೆ.
ಹ್ಞೂ
ನಮಗೆ ಆವಾಗ ತಿನ್ನೋಕ್ಕೆ ಮೊದಲೇ ಊಟ ತುಂಬ ಕಷ್ಟ.
ಒಂದು ಹೊತ್ತು ಊಟ ಸಿಕ್ಕರೆ ಸಾಕಪ್ಪ ಅನ್ನೋ ಒಂದು ಇದಿರುತ್ತೆ, ಆ ಕಷ್ಟದಲ್ಲಿ ಇರ್ತೀನಿ. ಆವಾಗ ಶಿಕ್ಷಕರ ಭವನ ಒಳಗಡೆ ಹೋಗ್ತೀನಿ, ಅಲ್ಲಿ ಮದುವೆ ನಡೀತಾ ಇರ್ತದೆ. ಆ ಮದುವೆಯಲ್ಲಿ ಊಟಕ್ಕೆ ಕೂತ್ಕೊಳ್ತೀನಿ. ಊಟಕ್ಕೆ ಕೂತ್ಕೊಂಡು ಇನ್ನೇನೋ ಎಲ್ಲ ಒಂದು ಕಡೆಯಿಂದ ಬಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಗೊತ್ತಿರೋ ಅಂಥವ್ರು ಏನು ಮಾಡ್ತಾರೆ, ಅವರು ಕರ್ಕೊಂಡೋಗಿ ಎಳ್ಕೊಂಡೋಗಿ ಹೊರಗಡೆ ಇನ್ನೇನೋ ಊಟ ತಿನ್ನಬೇಕು ಅನ್ನೋಷ್ಟರಲ್ಲಿ ಕರ್ಕೊಂಡೋಗಿ ಆಚೆ ಬಿಟ್ಬಿಡ್ತಾರೆ. ಆಮೇಲೆ ಬಾರಪ್ಪ ನೀನು ಅಂತ ಹೇಳ್ಬಿಟ್ಟು ಆಚೆಗೆ ಬಿಟ್ಬಿಡ್ತಾರೆ. ಆವಾಗ ನನಗೆ ಒಂದು ಮನಸ್ಸು ನಾಟ್ಬಿಡುತ್ತೆ, ಯಾಕೆ ನಾನು ಯಾಕೆ ಹಿಂಗಿದ್ದೀನಿ, ನಾವು ಏನು ಮಾಡಬೇಕು, ಏನಕ್ಕೆ ನಾವು ಅವ್ರ ಥರ ಇರಬಾರ್ದು, ನಾವು ಏನಕ್ಕೆ ಈ ಥರ ಇದ್ದೀವಿ ಅನ್ನೋದು ನನಗೆ ಅವಾಗ ಅನಲೈಸನ್ ಆಗ್ತದೆ ನನಗೆ. ಅವಾಗಿಂದ ಸ್ಟಾರ್ಟ್ ಮಾಡ್ತೀನಿ ನಾನು, ಸಂಪಾದನೆ ಮಾಡಬೇಕು ಸಂಪಾದನೆ ಮಾಡಬೇಕು ಅಂದಾಗ ಆಗ 7ನೇ ಕ್ಲಾಸೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಹೊಂಗೆಹಳ್ಳು ಬೇವ್ರಳ್ಳು, ಆಗಿನ ಕಾಲದಲ್ಲಿ ಹೊಂಗೆಹಳ್ಳು ಬೇವ್ರಳ್ಳೆಲ್ಲ ಅದನ್ನು ತಗೊಬಂದು ಬೇರೆಯವ್ರಿಗೆ ಮಾರ್ತಾ ಇರ್ತಾರೆ.
ಹ್ಮ್
ಇದನ್ನು ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ.
ಹೌದು.
ಆ ಸ್ಟಾರ್ಟ್ ಮಾಡಿ ಆಮೇಲೆ ಮುಂದೆ ಮುಂದೆ ಹಂಗೆ ಹಂಗೆ ಅದನ್ನು ಇದು ಮಾಡ್ಕೊಂಬರ್ತೀನಿ. ಆದರೆ ನನಗೆ ಇದು ಸಾಕಾಗಲ್ಲ, ಅದು ಜೀವನ ಮಾಡೋಕ್ಕೆ ಸಾಕಾಗಲ್ಲ, ಅದರಲ್ಲಿ ನಾನು ಸಂಪಾದನೆ ಮಾಡಿದ ಮುಂದೆ ಬರಬೇಕು ಅಂದರೆ ಕಷ್ಟ ಆಗ್ತದೆ ಅಂತ ಅನ್ನಿಸ್ಬಿಡ್ತು ನನಗೆ.
ಸಾಕು.
ಆವಾಗ ಫಸ್ಟ್ PUC ಮುಗಿಸಿ ನಾನೆಲ್ಲೂ ಹೋಗಲ್ಲ, ಸೀದಾ ಬೆಂಗಳೂರಿಗೆ ಹೊರಟೋಗ್ತೀನಿ. ನಾನು ಹೋಗುವಾಗ ಒಂದು ಜೊತೆ ಬಟ್ಟೆ ಅಷ್ಟೇ ನಾನು ಹಾಕ್ಕೊಂಡಿರೋದು, ₹1 ದುಡ್ಡಿಲ್ಲ. ಆ ಸ್ಥಿತಿಲಿ ಹೋದೆ ನಾನು. ಇವತ್ತು ನಾನು ಒಂದು ಉದ್ಯಮ ಸ್ಟಾರ್ಟ್ ಮಾಡಿ 30 ಜನ ಕೆಲಸ ಕೊಟ್ಟಿದ್ದೀನಿ. ಇವತ್ತು ಖುಷಿ ಇದೆ. ಹಂಗಾಗಿ ನಮ್ಮ ಸಮುದಾಯದವ್ರು ಇನ್ನೂ ಹಾಗೆ ಇದ್ದಾರೆ.
ಹ್ಮ್.
ಅವರು ನಾನು ಏನಾದ್ರು ನನ್ನ ಕೈಲಾದಷ್ಟು ಸಹಾಯ ಮಾಡಲೇಬೇಕು. ಈಗ ಹುಟ್ಟು ಸಾವು ಇದ್ರ ಮಧ್ಯೆ ನಾವು ಏನಾದ್ರು ಸಾಧನೆ ಮಾಡಬೇಕು, ಏನಾದ್ರು ಒಂದು ಛಾಪು ಮೂಡಿಸಿ ಹೋಗಬೇಕು. ಹಾಗಾಗಿ ಆ ಉದ್ದೇಶ ಇಟ್ಕೊಂಡು ನಾನು ಬೆಂಗಳೂರಿಗೆ ಹೋದೆ. ಈಗ ಹೋಗಿದ್ದೀನಿ, ಒಂದು ರೀತಿಲಿ ವಾಪಸ್ ಬರ್ತಾ ಇದ್ದೀನಿ. ನಮ್ಮ ಸಮುದಾಯಕ್ಕೆ ಆದಷ್ಟು ನಾನು ಸಹಾಯ ಮಾಡ್ತೀನಿ. ಕೆಳಮಟ್ಟದಲ್ಲಿರೋರನ್ನ ಎಲ್ಲ ರೀತಿಲೂ, ಅವ್ರು ಆರ್ಥಿಕವಾಗ್ಬೋದು, ಧಾರ್ಮಿಕವಾಗಿರ್ಬೋದು, ಉದ್ಯೋಗದಲ್ಲಿ ಯಾವುದೇ ರೀತಿಲಿ ಆಗ್ಬೋದು, ಅವರ ಕೈಲಾದಷ್ಟು ನಾನು ಸಹಾಯ ಮಾಡ್ತಾ ನಾನು ಜೀವನನ ಇಲ್ಲೇ ಪರಿಪೂರ್ಣವಾಗಿ ಕಳಿಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮಂಥರ ಸಹಾಯ, ನಮ್ಮ ಸಮುದಾಯ ಸಹಾಯ ಎಲ್ಲವೂ ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಮಸ್ಕಾರ.
ನಿಜವಾಗ್ಲೂ ನಮಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ ಸರ್. ಏನು ಜಾತಿ ವ್ಯವಸ್ಥೆ ಇನ್ನೂ ಕ್ಲಿಯರ್ ಆಗಿಲ್ವಾ?
ಇನ್ನೂ ಆಗಿಲ್ಲ.
ಜಾತಿ ವ್ಯವಸ್ಥೆ ಇಷ್ಟೊಂದು ಇದಿದೆಯಾ ನೋಡಿ. ಒಬ್ರು ಬರೀ ಊಟಕ್ಕೋಸ್ಕರ ಊಟದಲ್ಲೂ ಕೂಡ ಜಾತಿಯನ್ನು ನೋಡುವಂಥ ಪರಿಸ್ಥಿತಿ, ನಂಜುಂಡಸ್ವಾಮಿ ಅವ್ರಿಗೆ ಆದಂಥ ಮನಸ್ಥಿತಿ ಬಹುಶಃ ನನ್ನ ಸಮಾಜದ ಯಾವುದೇ ಮಕ್ಕಳಿಗೂ ಆ ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ಒಂದು ಸ್ವಾಭಿಮಾನದ ಮನಸ್ಥಿತಿಯನ್ನು ತಗೊಂಡು ಅವತ್ತು ಎಜುಕೇಷನ್ನ ಅರ್ಧಕ್ಕೆ ನಿಲ್ಲಿಸಿ ಮಹಾನಗರಕ್ಕೆ ಹೋಗಿ ಅವರು ಉದ್ಯೋಗವನ್ನು ಪಡೆದು ಅಲ್ಲಿಂದ ನಂತರ ಬೇರೆ ಯಾರಿಗೂ ಆಗ್ಬಾರ್ದು ಅಂತ ನೊಂದವ್ರನ್ನ ಇವತ್ತು ಒಂದು 30 ಜನರಿಗೆ ಉದ್ಯೋಗವನ್ನು ಕೊಟ್ಟು ಮತ್ತೆ ಇನ್ನೂ ನನ್ನ ಸಮಾಜ ಅದೇ ಪರಿಸ್ಥಿತಿಲಿದೆ, ಆ ಸಮಾಜವನ್ನು ಏನಾದರೂ ಮಾಡಿ ಬದಲಾವಣೆ ಮಾಡಬೇಕು ಅನ್ನುವಂತಕ್ಕಂಥ ಮನಸ್ಥಿತಿಯನ್ನಿಟ್ಟು ಈ ಕ್ಷೇತ್ರಕ್ಕೆ ಅವರು ಮತ್ತೆ ಅವರ ದುಡಿಮೆಯಲ್ಲಿ ಒಂದಷ್ಟು ಸೇವೆಯನ್ನು ಮಾಡುವ ಮೂಲಕ ಎಷ್ಟು ಸಾಧ್ಯವಾಗುತ್ತೋ ಅವ್ರನ್ನ ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೀರಿ. ಬಹುಶಃ ನಿಜವಾಗ್ಲೂ ನಿಮ್ಮಂತೆ ಇರ್ತಕ್ಕಂಥ ಯುವಕರಿಗೂ ಕಿಚ್ಚು ಬರಲಿ, ಅವರು ಕೂಡ ನಿಮ್ಮ ಥರನೇ ಒಂದೊಂದು ಉದ್ಯೋಗವನ್ನು ಅರಸಲಿ, ಅವರು ಕೂಡ ಸ್ವಾಭಿಮಾನದಿಂದ ನಿಮ್ಮ ಥರನೇ ಒಂದು ನೂರಾರು ಜನರಿಗೆ ಉದ್ಯೋಗವನ್ನು ಕೊಡುವಂಥದ್ದು ಆಗಲಿ ಅನ್ನುವಂಥದ್ದು ಈ ಮೂಲಕ ನಾನು ಕೂಡ ಈ ಜಾತಿ ವ್ಯವಸ್ಥೆ ಕೊನೆಗಳ್ಳಿ ಅನ್ನೋದೇ ನಮ್ಮ ಉದ್ದೇಶ ಸರ್. ಖಂಡಿತವಾಗ್ಲೂ ನಿಮ್ಮ ಮಾತನ್ನು ಕೇಳಿದಾಗ ಕಣ್ಣೀರು ಬರುತ್ತೆ ಸರ್.
ಹೌದು.
ದಯಮಾಡಿ ಯಾರಾದರೂ ಕೂಡ ಅಷ್ಟೇ ಜಾತಿಯನ್ನ ನೋಡಬೇಡಿ, ಜಾತಿಯ ವ್ಯವಸ್ಥೆಯನ್ನ ಇನ್ನೂ ಇಲ್ಲ. ಬಾಬಾ ಸಾಹೇಬ್ ನಿಜವಾಗ್ಲೂ ಸರ್ ನೀವೇ ಇಷ್ಟೊಂದು ಮನಸ್ಸನ್ನ ನೋವು ಮಾಡ್ಕೊಂಡ್ರಿ ಅಂದ್ರೆ ನನಗನ್ನಿಸುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಷ್ಟು ಎಜುಕೇಶನ್ ಮತ್ತಾರು ಇವತ್ತುವರೆಗೂ ಅದ್ರ ದಾಖಲೆಯನ್ನ ಮುರಿಯಕ್ಕೆ ಸಾಧ್ಯ ಇಲ್ಲ.
ಹೌದು.
ಯಾಕೆ ಹೋದ್ರಿ?
ಉದ್ಯಮ ಅಂತಂದರೆ ನಾನು ಇಲ್ಲಿಂದ ಅಲ್ಲಿಗೆ ಉದ್ಯಮ ಮಾಡಬೇಕು, ನಡೆಸ್ಬೇಕು ಅಂತ ಅಂದ್ಕೊಂಡು ಹೋಗಿರಲಿಲ್ಲ. ಇಲ್ಲಿ ತುಂಬ ಕಡು ಕುಟುಂಬದಲ್ಲೇ ಬೆಳೆದಂಥ ಒಂದು ನಾನು ಒಂದು ತುತ್ತು ಅನ್ನ ಊಟ ಮಾಡೋಕ್ಕೂ ಅಷ್ಟೊಂದು ಕಷ್ಟ ಇದ್ದಲ್ಲಿ ಬೆಳೆದ ನಾನು. ಇಲ್ಲಿ ಏನು ಮಾಡೋಕ್ಕೂ ನನಗೆ ನೋಡಿದೆ, ನಾನು ಪ್ರಯತ್ನ ಪಟ್ಟೆ, ಇಲ್ಲಿ ಮಾಡೋಕ್ಕಾಗಲಿಲ್ಲ. ಮುಂದೆ ಬೆಂಗಳೂರಲ್ಲಿ ಅದು ಒಂದು ದೊಡ್ಡ ಸಮುದ್ರ, ಅಲ್ಲಿ ಹೋಗಿ ಏನಾದ್ರು ಮಾಡ್ಬೋದು ಅಂತ ನಾನು ಅಲ್ಲಿಗೆ ಕೆಲಸ ಹುಡ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಹೋಗಿ ಎಲ್ಪರಾಗಿ ಕೆಲಸ ಸೇರಿಕೊಂಡು ಅಲ್ಲಿ ಎಲ್ಪರಾಗಿ ಒಂದು 2 ವರ್ಷ ಕೆಲಸ ಮಾಡಿ, ಆಪ್ರೇಟರಾಗಿ ಒಂದು 2 ವರ್ಷ ಕೆಲಸ ಮಾಡಿ, ಹಾಗೆ ಮೆಕ್ಯಾನಿಕ್ ಆಗಿ, ಸೂಪರ್ವೈಸರ್ ಆಗಿ, ಲಾಸ್ಟ್ಗೆ ಒಂದು 15-16 ವರ್ಷ ಎಕ್ಸ್ಪೀರಿಯೆನ್ಸ್ ಆಯಿತು. ಹಂಗಾದ್ಮೇಲೆ ನಾವೇ ಯಾಕೆ ಸ್ವಂತ ಮಾಡಬಾರ್ದು, ಇಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಟ್ಕೊಂಡು, ಇಷ್ಟೊಂದು ಅನುಭವ ಇಟ್ಕೊಂಡು ಯಾಕೆ ನಾವೇ ಸ್ಟಾರ್ಟ್ ಮಾಡಬಾರ್ದು ಅಂದ್ಕೊಂಡು ಒಂದು ಚಿಕ್ಕದಾಗೆ ಸ್ಟಾರ್ಟ್ ಮಾಡಿದೆ.
ಏನು ಉದ್ಯಮ ಸರ್ ಅದು?
ಅದು ನಟ್ಟು ಬೋಲ್ಟ್ ತಯಾರಿಸೋ, ಸ್ಕೂಟ್ರು, ಕಾರು ಅವಕ್ಕೆಲ್ಲ ನಟ್ಟು ಬೋಲ್ಟ್ ತಯಾರಿಸೋಂಥ ಒಂದಿದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿ ಒಂದು 16 ವರ್ಷ ಆದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಸರ್, ಈಗ ನಿಮ್ಮ ಹತ್ರ ಎಷ್ಟು ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದೀರಿ ಸರ್?
ಈಗ ಪ್ರೆಸೆಂಟಾಗಿ ಒಂದು 30 ಜನ ಕೆಲಸ ಕೊಟ್ಟಿದ್ದೀನಿ.
ಸರ್, ಅದೇ ಥರದ ಉದ್ಯಮವನ್ನು ನಿಮ್ಮ ಕ್ಷೇತ್ರದಲ್ಲಿ ಇಲ್ಲಿಯ ಒಂದಷ್ಟು ಬಡ ಕುಟುಂಬಗಳಿಗೆ ಕೊಡುವಂಥ ಕನಸೇನಾದರೂ ನಿಮ್ಮಲ್ಲಿದೆಯಾ?
ನಾವು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗಿ ಕೊಡೋವಂಥದ್ದು ಕಷ್ಟ ಇದೆ. ಯಾಕಂದರೆ ನಮ್ಮ ಕನ್ನಡ ಜನ ಆ ಥರ ಹಾರ್ಡ್ ವರ್ಕ್ ಮಾಡೋಕ್ಕೆ ತುಂಬ ಕಷ್ಟ, ಮಾಡಲ್ಲ.
ಹ್ಮ್
ಹಾಗಾಗಿ ಇಲ್ಲೇ ಏನಾದ್ರು ಮಾಡಬೇಕು ಮುಂದೆ ಅಂತ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀನಿ.
ಹ್ಮ್
ಇಲ್ಲೇ ನಮ್ಮ ಸ್ಥಳೀಯವಾಗಿ ಅವ್ರಿಗೆ ಸಂಬಂಧಪಟ್ಟ ಅವ್ರಿಗೆ ಒಂದು ಅನುಕೂಲವಾಗಿ ಮಾಡುವಂಥ ಕೆಲಸನ ನಾನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್
ನೋಡೋಣ, ಮುಂದೆ ಆ ಪ್ರಯತ್ನ ಇದೆ.
ಸರ್, ನೀವು ಮಾಡಿದಂಥ ಸಿನಿಮಾಗಳು ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಇದರಲ್ಲಿ ಮಾಡಿದ್ದೀರಿ ಸರ್?
ಸಿನಿಮಾ ಅಂತ ಬಂದಾಗ ಸುಮ್ಮನೆ ನಮ್ಮ ಫ್ರೆಂಡ್ಲಲ್ಲಿ ಹೋಗಿ ಒಂದು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದೆ.
ಹ್ಮ್
ಮಾಡಿದ್ಮೇಲೆ ಯಾಕೆ ಸಿನಿಮಾದಲ್ಲಿ ಆ್ಯಕ್ಟಿಂಗು ಮಾಡಬಾರ್ದು ಅಂದ್ಬಿಟ್ಟು ಒಂದು ತಮಿಳ್ ಸಿನಿಮಾದಲ್ಲಿ ಮಾಡಿದೆ, ಮೇಯ್ನ್ ವಿಲನ್ ಆಗಿ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿಂದ ಕನ್ನಡ ಸೀರಿಯಲಲ್ಲೂ ಕೂಡ ಮಾಡಿದೆ.
ಹ್ಮ್ ಯಾವುದು ಸೀರಿಯಲ್ಲು ಸರ್?
ಸೀರಿಯಲ್ ಜೋಕಾಲಿ ಅಂತ ಸುಮಾರು 2001-2ನಲ್ಲಿ.
ಜೋಕಾಲಿ. ಹಾಂ ಹಾಂ ಹಾಂ
ಅದರಲ್ಲಿ ಮಾಡಿದೆ.
ಹ್ಮ್
ಆಮೇಲೆ ತಿರ್ಗಾ ರಿಟರ್ನ್ ಬಂದು ಒಂದು ಉದ್ಯಮ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. ಸರ್, ಮತ್ತೆ ನಿಮ್ಗೆ ಯಾವುದಾದ್ರೂ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರೆ ಮಾಡಲು ರೆಡಿ ಇದ್ದೀರಾ?
ಸುಮಾರು ಆಫರ್ ಬಂದಿದೆ.
ಈ ಸಮಾಜದೊಳಗಡೆ ಬೇರೆ ಬೇರೆ ಬದಲಾವಣೆಗಳನ್ನು ತರಲಿಕ್ಕೆ ಒಂದಷ್ಟು ಕನಸನ್ನ ರಾಜಕಾರಣದಲ್ಲಿ ಇಟ್ಟಿದ್ದೀರಿ. ಓಕೆ, ಆಯಿತು. ಈಗ ನೀವು ಉದ್ಯಮದಿಂದ ಇಲ್ಲೇ ಒಂದು ಉದ್ಯಮನೂ ಕೂಡ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ನೀವು ಅನ್ಕೊಂಡಿದ್ದೀರಿ.
ಹೌದು.
ಆದರೆ ಆ ಉದ್ಯಮದ ಹೊರತುಪಡಿಸಿ ಬೇರೆ ಏನನ್ನ ಬದಲಾವಣೆ ಮಾಡಬಹುದು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿದೆ ಸರ್?
ಬದಲಾವಣೆ ಅಂತ ಅಂದರೆ ಇವಾಗ ಧಾರ್ಮಿಕವಾಗಿ ನಮ್ಮ ಜನನ, ನಮ್ಮ ಸಮುದಾಯನ ತಗೊಂಡೋಗ್ಬೇಕು. ಯಾಕಂದರೆ ಮನಸ್ಸು ಯಾವ ರೀತಿ ಬೇಕಾದ್ರೂ ಚೇಂಜಸ್ ಮಾಡ್ಬೋದು, ಆಸಕ್ತಿ ಇದೆ, ಅದನ್ನು ಮಾಡಬೇಕು, ಬದಲಾವಣೆ ಮಾಡಬೇಕು. ಮತ್ತು ಉದ್ಯೋಗಸ್ಥರು ಮಾಡಬೇಕು, ಮೇಯ್ನ್ ಇಂಪಾರ್ಟೆಂಟಾಗಿ.
ಹ್ಮ್
ನಮ್ಮ ಎಷ್ಟು ಜನಗಳಿದ್ದಾರೆ, ಆದಷ್ಟು ಎಲ್ರಿಗೂ ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅವ್ರಿಗೆ ಉದ್ಯೋಗ ಕೊಡಿಸ್ಬೇಕು. ಅವ್ರಿಗೆ ಉದ್ಯಮದಲ್ಲಿ ಕಾಯಕವೇ ಕೈಲಾಸ ಅಂತ ಏನು ಹೇಳ್ತಾರೆ, ಹಂಗೆ ಇದನ್ನು ಬದಲಾವಣೆ ಮಾಡಬೇಕು.
ಹ್ಮ್.
ಅದು ನಾನು ತರ್ತೀನಿ ಅಂತ ನನ್ನಲ್ಲಿ ಭಾಳ ಪೂರ ಪ್ರಮಾಣದಲ್ಲಿ ನಂಬಿಕೆ ಇದೆ.
ಬಹುಶಃ ಅವರನ್ನ ಶ್ರದ್ಧಾಪೂರ್ವಕವಾಗಿ ಜ್ಞಾನವನ್ನು ಅವ್ರಿಗೆ ತುಂಬಿದ್ರೆ, ವಿದ್ಯೆಯನ್ನು ತುಂಬಿದ್ರೆ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ವಿದ್ಯೆ, ಸಂಘಟನೆ, ಹೋರಾಟ. ಯಾಕೆ ಅಂತಂದ್ರೆ ವಿದ್ಯೆ ಇದ್ರೆ ನಾವು ಸಂಘಟಿತರಾಗ್ತೀವಿ, ಸಂಘಟನೆ ಆದ್ಮೇಲೆ ನಮ್ಮ ಹೋರಾಟ ತಾನಾಗಿ ತಾನು ಬರುತ್ತೆ ಅನ್ನುವಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಟ್ಟಂತ ಒಂದು ಫೌಂಡೇಶನ್ ಥರನೇ ನೀವು ಅವರನ್ನ ಇವಾಗ ಶ್ರದ್ಧಾಪೂರ್ವಕವಾಗಿ ಅದಕ್ಕೆ ಅವ್ರು ಏನು ಜ್ಞಾನವನ್ನು ತಗೊಳ್ತಾರೋ ಅದ್ರ ಮೇಲೆ ಅವ್ರನ್ನ ನಮ್ಮ ಸಮುದಾಯ ಆಗ್ಬೋದು, ಜನರನ್ನ ಆಗ್ಬೋದು, ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನಿಮ್ಮ ಉದ್ದೇಶ.
ಹೌದು ಹೌದು.
Okay sir, thank you. ಇದುವರೆಗೂ ನಮ್ಮ ಜೊತೆ ಬಂದು ಒಂದಷ್ಟು ವಿಷಯಗಳನ್ನು ನಮ್ಮ ಹತ್ರ ಹಂಚ್ಕೊಂಡಿದ್ದೀರಿ. ನಿಮ್ಮ ಕನಸುಗಳೇನಿದೆಯೋ ಅದೆಲ್ಲವೂ ಕೂಡ ನನಸಾಗಲಿ. ನಿಮ್ಮ ಹೋರಾಟಕ್ಕೆ ಮತ್ತಷ್ಟು ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದ ವರ್ಗದವರು, ಮತ್ತೆ ನಿಮ್ಮ ಕ್ಷೇತ್ರದ ನೀವು ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಭಿವೃದ್ಧಿ ಪಡಿಸಬೇಕು ಅಂತ ಅನ್ಕೊಂಡಿದ್ರು ಆ ಕ್ಷೇತ್ರದ ಜನರು ಕೂಡ ನಿಮ್ಗೆ ಆಶೀರ್ವಾದ ಮಾಡಲಿ. ನಿಮ್ಮಂಥವ್ರು ಒಂದಷ್ಟು ಒಳ್ಳೆಯ ಕೆಲಸ ಮಾಡಲಿ, ಒಳ್ಳೆಯ ಜನ ರಾಜಕಾರಣಕ್ಕೆ ಬರಲಿ, ಒಂದಷ್ಟು ಒಳ್ಳೆಯ ಬದಲಾವಣೆಗಳನ್ನು ತರಲಿ ಅನ್ನುವಂತಕ್ಕಂಥ ಮಾತನ್ನ ಹೇಳ್ತಾ, ನಿಮ್ಮ ಉದ್ಯಮ ಮತ್ತಷ್ಟು ದೊಡ್ಡದಾಗಲಿ, ನಿಮ್ಮ ಕಲಾಕ್ಷೇತ್ರವೂ ಕೂಡ ಒಂದಷ್ಟು ಬಿಡುವನ್ನು ತಗೊಂಡು ಕಲಾವಿದರು ಜಾಸ್ತಿ ಆಗಬೇಕು, ಕಲಾಕ್ಷೇತ್ರಕ್ಕೂ ಕೂಡ ಒಂದಷ್ಟು ನಿಮ್ಮ ಕೊಡುಗೆ ಇರಲಿ. ಯಾಕೆ ಅಂತಂದ್ರೆ ಒಳ್ಳೆಯ ಕಲಾವಿದರಿದ್ದೀರಿ. ಹಾಗಾಗಿ ನಿಮ್ಮ ಮಕ್ಕಳುಗಳಿರೋದ್ರಿಂದ ನೆಕ್ಸ್ಟ್ ನಿಮ್ಮ ಮಕ್ಕಳನ್ನು ಕೂಡ ಉದ್ಯಮದಲ್ಲಿ ಒಂದಷ್ಟು ಅವರ ಜವಾಬ್ದಾರಿ ತಗೊಳ್ತಕ್ಕಂಥ ಕೆಲಸವನ್ನು ಮಾಡುವ ಮೂಲಕ ಜನಸೇವೆಗೆ ನೀವು ಬನ್ನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ, ನಮ್ಮ ಚಾನೆಲ್ ಮೂಲಕ ಹರಸ್ತಾ ಆಶೀರ್ವಾದಿಸ್ತಾ ನಿಮ್ಗೆ ಒಳ್ಳೇದಾಗಲಿ. Thank you sir.
ಧನ್ಯವಾದಗಳು ಸರ್, ಧನ್ಯವಾದ.